ಕೊಳೆ ರೋಗ ಹಾಗೂ ಕಡಿಮೆ ಇಳುವರಿಯಿಂದ ಕಂಗೆಟ್ಟ ಅಡಕೆ ಬೆಳೆಗಾರರಿಗೆ ಒಂದ್ ಕಡೆ ದರ ಕುಸಿತದ ಬಿಸಿ ತಟ್ಟಿದ್ರೆ, ಇತ್ತ ವಿದೇಶದಿಂದ ಕಳ್ಳ ಮಾರ್ಗದ ಮೂಲಕ ಆಮದಾಗ್ತಾ ಇರುವ ಅಡಿಕೆಯಿಂದ ಮಾರುಕಟ್ಟೆಯಲ್ಲಿ ದೇಸಿ ಅಡಕೆ ನಿರ್ಲಕ್ಷಿಸಲ್ಪಡ್ತಾ ಇದೆ. ಇದರ ಜೊತೆಗೆ ಅಡಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡ್ತಾ ಇರುವ ಮಹಿಳೆಯರಿಗೆ ಕೆಲಸ ಇಲ್ಲದೆ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ.
ಕರಾವಳಿಯ ಕೃಷಿಕರ ಜೀವನಾಡಿ ಅಡಿಕೆ ಬೆಳೆ. ಇವಿಷ್ಟೇ ಅಲ್ಲ, ಕರಾವಳಿಯ ಆರ್ಥಿಕ ಚೇತರಿಕೆಗೆ ಅರ್ಧಪಾಲು ಕೊಡುಗೆ ಅಡಿಕೆ ಬೆಳೆಗಾರದ್ದು ಇದೆ. ಅಡಿಕೆಗೆ ಧಾರಣೆ ಕೆಲ ತಿಂಗಳ ಹಿಂದೆ ಉತ್ತಮವಾಗಿದ್ರೂ ಕೂಡ ಇದೀಗ ಬರ್ಮಾ, ಭೂತಾನ್ ಭಾಗದಿಂದ ಆಮದಾಗುತ್ತಿರುವ ಅಡಿಕೆಯಿಂದಾಗಿ ನಮ್ಮ ಕರಾವಳಿ ಭಾಗದ ಅಡಿಕೆಗೆ ಬೇಡಿಕೆ ಕುಸಿದಿದೆ. ವಿದೇಶದಿಂದ ಆಮದಾಗುತ್ತಿರುವ ಅಡಿಕೆಯಿಂದಾಗಿ ದೇಸಿ ಅಡಿಕೆಗಳು ನಿರ್ಲಕ್ಷಿಸಲ್ಪಡುತ್ತಿದೆ. ವಿದೇಶದಿಂದ ಆಮದಾಗುವ ಅಡಿಕೆಯ ಪರಿಣಾಮ ಅಡಿಕೆ ಕೃಷಿಕರು, ವರ್ತಕರು ಹಾಗೂ ಅಡಿಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಭಾರಿ ತೊಂದರೆಯುಂಟಾಗಿದೆ. ಹೌದು, ಉತ್ತರ ಭಾರತದಲ್ಲಿ ಕರಾವಳಿ ಅಡಿಕೆಯನ್ನ ಮೆಚ್ಚಿಕೊಳ್ಳುತ್ತಿದ್ದ ಗ್ರಾಹಕರು ಶೇಕಡ ಎಂಬತ್ತರಷ್ಟು ವಿದೇಶಿ ಅಡಿಕೆಗೆ ವಾಲಿದ್ದಾರೆ. ಶೇಕಡ ಇಪ್ಪತ್ತರಷ್ಟು ಮಾತ್ರ ದಕ್ಷಿಣ ಭಾರತದ ವಿತರಕರಿಂದ ಪಡೆದುಕೊಳ್ಳುತ್ತಿದ್ದಾರೆ. ವಿದೇಶಿ ಅಡಿಕೆಯಲ್ಲಿ ಪ್ರತಿ ಕೆಜಿಗೆ ಕನಿಷ್ಠ ಐವತ್ತರಿಂದ ಅರವತ್ತು ರೂಪಾಯಿ ಲಾಭ ಸಿಗುತ್ತಿರುವ ಪ್ರಮುಖ ಕಾರಣ ಎನ್ನಲಾಗಿದೆ. ಈಗ ವಿದೇಶದಿಂದ ಬರುತ್ತಿರುವ ಅಡಿಕೆಗೆ ಸರಿಯಾಗಿ ಕಡಿವಾಣ ಹಾಕದಿದ್ರೆ ಅಡಿಕೆ ಮಾರುಕಟ್ಟೆ ಇನ್ನಷ್ಟು ಶೋಚನೀಯ ಸ್ಥಿತಿಗೆ ಇಳಿಯಲಿದೆ. ಇಷ್ಟೇ ಅಲ್ಲ, ಕರ್ನಾಟಕ ಕರಾವಳಿ ಭಾಗದ ಕೃಷಿಕರು ಉತ್ತಮ ಧಾರಣೆ ಸಿಗದೆ ಕಂಗಾಲಾಗುತ್ತಿದ್ದಾರೆ. ಇದರ ಜೊತೆಗೆ ಅಡಿಕೆ ವರ್ತಕರು ತಾವು ಸಂಗ್ರಹಿಸಿಟ್ಟಿರುವ ಉತ್ತಮ ಗುಣಮಟ್ಟದ ಅಡಿಕೆಗಳು ವ್ಯಾಪಾರ ಆಗದೆ ತಲೆನೋವಾಗಿ ಪರಿಣಮಿಸಿದೆ. ಇದರಿಂದಾಗಿ ಅಡಿಕೆ ಸಂಸ್ಕರಣಾ ಘಟಕ ಎಪಿಎಂಸಿಗಳಲ್ಲಿ ಕೆಲಸ ಮಾಡುತ್ತಿರುವ ಅದೆಷ್ಟೋ ಮಹಿಳೆಯರಿಗೆ ಕೆಲಸವೂ ಇಲ್ಲದೆ ಕಂಗಾಲಾಗಿದ್ದಾರೆ.
ಈ ಬರ್ಮ ಮತ್ತು ಭೂತಾನ್ ಈ ದೇಶಗಳಿಂದ ಈಗ ಭಾರತಕ್ಕೆ ಅಡಿಕೆ ಆಮದಾಗ್ತಾ ಇದೆ. ಇದರಿಂದ ರೈತರಿಗೆ ಬಹಳ ತೊಂದರೆ ಅಂತ ಆವಾಗ ಆವಾಗ ರೈತರು ಅದು ಬರಬಾರ್ದಂತ ಒತ್ತಾಯ ಮಾಡ್ತಾಯಿದ್ರು. ಇದೀಗ ವರ್ತಕರಿಗೆ ತುಂಬ ಅನ್ಯಾಯ ಆಗಿದೆ. ಇದು ಅಲ್ಲಿಂದ ಬಂದ ಅಡಿಕೆಯಿಂದಾಗಿ ಇಲ್ಲಿಯ ಗುಣಮಟ್ಟದ ಅಡಿಕೆ ಕೂಡ ವ್ಯಾಪಾರ ಆಗ್ತಾಯಿಲ್ಲ. ಸುಮಾರು ಮುನ್ನೂರು ರೂಪಾಯಿ ಇದ್ದ ಕೆಲವು ಅಡಿಕೆಗಳು ಈಗ ನೂರು ನೂರ ಇಪ್ಪತ್ತು ರೂಪಾಯಿಗೆ ವ್ಯಾಪಾರ ಆಗ್ತಾಯಿದೆ. ಸುಮಾರು ಇನ್ನೂರು ರೂಪಾಯಿಯಷ್ಟು ವರ್ತಕರಿಗೆ ನಷ್ಟ ಆಗ್ತಾಯಿದೆ. ಅದರ ಜೊತೆ ಇಲ್ಲಿ ಯಾರು ಆ ಅಡಿಕೆಯನ್ನು ವ್ಯಾಪಾರ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಆ ವ್ಯಾಪಾರವೇ ನಿಂತು ಹೋಗಿದೆ ಈ ಇಲ್ಲಿ ಅಡಿಕೆದ್ದು. ಇದರಿಂದ ವರ್ತಕರಿಗೆ ಮಾತ್ರ ಅಲ್ಲ, ಇಲ್ಲಿ ಸುಮಾರು ನಮ್ಮ ಪುತ್ತೂರಲ್ಲಿ ಒಂದು ಸಾವಿರದಷ್ಟು ಮಹಿಳೆಯರು ಕೂಡ ಈ ಅಡಿಕೆ ಸಂಸ್ಕರಣಾ ಘಟಕಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೆಲಸ ಇಲ್ಲದೆ ಆಗಿ ಕೆಲವು ಕಡೆ ವಾರಕ್ಕೆ ಒಂದು ದಿನ ಎರಡು ದಿನ ಕೆಲಸ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ.
ಇನ್ನು ನಿರಂತರ ಕುಸಿತದ ಪರಿಣಾಮ ಅಡಿಕೆಗೆ ಐನೂರು ರೂಪಾಯಿ ಆಸುಪಾಸಿನಲ್ಲಿದ್ದ ಧಾರಣೆ ಇದೀಗ ಮುನ್ನೂರು ರೂಪಾಯಿಗೆ ಇಳಿಯುವಂತಾಗಿದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹೊಸ ಅಡಿಕೆ ಕೆಜಿಗೆ ಇನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ರೂಪಾಯಿ ಧಾರಣೆಯಲ್ಲಿತ್ತು. ಹಳೆ ಅಡಿಕೆ ಮುನ್ನೂರ ತೊಂಬತ್ತರಿಂದ ನಾಲ್ನೂರ ಐವತ್ತು ರೂಪಾಯಿ ಹಾಗೂ ಡಬಲ್ ಸೋಲ್ ನಾಲ್ನೂರ ಐವತ್ತರಿಂದ ನಾಲ್ನೂರ ಎಂಬತ್ತ ಐದು ರೂಪಾಯಿಗೆ ಖರೀದಿಯಾಗುತ್ತಿತ್ತು. ಆ ಬಳಿಕ ಹೆಚ್ಚಾಗಬಹುದೆಂಬ ನಿರೀಕ್ಷೆ ಇಟ್ಟುಕೊಂಡ ಬೆಳೆಗಾರರಿಗೆ ನಿರಾಸೆ ಮೂಡಿಸಿದೆ. ಇದರ ನಡುವೆ ವಿದೇಶದಿಂದ ಆಮದಾಗುತ್ತಿರುವ ಅಡಿಕೆಯಿಂದಾಗಿ ಬರಸಿಡಿಲು ಬಡಿದಂತಾಗಿದೆ. ಇನ್ನು ಚೌತಿಯ ಬಳಿಕ ಹೊಸ ಅಡಿಕೆ ಮಾರುಕಟ್ಟೆಗೆ ಬರಲು ಪ್ರಾರಂಭವಾಗುತ್ತಿದೆಯಾದರೂ ಅಕ್ಟೋಬರ್ನಿಂದ ಅಡಿಕೆ ಮಾರುಕಟ್ಟೆ ಘೋಷಣೆ ಮಾಡಲಾಗುತ್ತದೆ. ಈ ವರ್ಷ ಹೊಸ ಅಡಿಕೆಗೆ ಇನ್ನೂರ ಮೂವತ್ತರಿಂದ ಮುನ್ನೂರ ಹತ್ತು ರೂಪಾಯಿ ನಿಗದಿಯಾಗಿದೆ. ಹಳೆ ಅಡಿಕೆ ಮುನ್ನೂರ ಮೂವತ್ತರಿಂದ ನಾಲ್ನೂರ ಹತ್ತು ರೂಪಾಯಿ ಇದೆ. ಡಬಲ್ ಚೋಲ್ ಮುನ್ನೂರ ಐವತ್ತರಿಂದ ನಾಲ್ನೂರ ಎಂಬತ್ತು ರೂಪಾಯಿ ಇದೆ. ಕೊಳೆ ರೋಗಕ್ಕೆ ತುತ್ತಾಗಿರುವ ಕರಿಕೋಟ್ ಅಡಿಕೆಗೆ ಇನ್ನೂರ ಐವತ್ತು ರೂಪಾಯಿ ಇದ್ದ ಬೆಲೆ ಇದೀಗ ನೂರು ರೂಪಾಯಿಗೆ ಇಳಿಕೆಯಾಗಿದೆ. ಇದೀಗ ವಿದೇಶಿ ಅಡಿಕೆ ಆಮದಾಗುತ್ತಿರುವ ಪರಿಣಾಮ ವರ್ತಕರು ಕೃಷಿಕರಿಗೆ ಸರಿಯಾದ ಬೆಲೆಯನ್ನ ನೀಡಲಾಗುತ್ತಿಲ್ಲ. ಒಂದು ವೇಳೆ ವರ್ತಕರು ತಮ್ಮ ಗುಣಮಟ್ಟದ ಅಡಿಕೆಯನ್ನ ವ್ಯಾಪಾರ ಮಾಡಿದ್ರು ಅವರಿಗೆ ಸರಿಯಾದ ಧಾರಣೆ ಸಿಗುತ್ತಿಲ್ಲ. ವರ್ತಕರು ವ್ಯಾಪಾರ ಮಾಡಿದ ಅಡಿಕೆಯಿಂದ ಕೆಲಸದವರಿಗೆ ಕೊಡೋ ಸಂಬಳ ಸರಿ ಹೊಂದುತ್ತದೆ. ಹಾಗಾಗಿ ವರ್ತಕರು ಅಡಿಕೆಯನ್ನ ಸಂಗ್ರಹಿಸಿಟ್ಟಿದ್ರು ಅದನ್ನ ವ್ಯಾಪಾರ ಮಾಡಲು ಆಗುತ್ತಿಲ್ಲ. ಪರಿಣಾಮ ಅಡಿಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೂ ಕೆಲಸವಿಲ್ಲದ ಸ್ಥಿತಿ ಉಂಟಾಗಿದೆ. ಇವೆಲ್ಲದಕ್ಕೂ ಕಾರಣ ವಿದೇಶದಿಂದ ಆಮದಾಗುತ್ತಿರುವ ಅಡಿಕೆ ಅಂತಾರೆ ವರ್ತಕರು.
ಸರ್, ಈಗ ಅಡಿಕೆ ಸೇಲು ಇಲ್ಲ. ಸೇಲು ಹೊರಗಿಂದ ಅಡಿಕೆ ಬರುವ ಕಾರಣ ಇಲ್ಲಿ ಅಡಿಕೆ ಸೇಲ್ ಆಗ್ತಾ ಇಲ್ಲ. ಸೇಲಾಗದ ಕಾರಣ ಕೆಲಸದವರಿಗೆ ಕೆಲಸ ಇಲ್ಲ. ಆದ ಕಾರಣ ಇದನ್ನು ರೈತರಿಗೆ ಭಾಳ ತೊಂದರೆ ಆಗ್ತಾ ಉಂಟು. ಆದ ಕಾರಣ ಇದನ್ನು ನೀವು ಮನವರಿಕೆ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಎಲ್ಲ ಎಲ್ಲ ಅಂಗಡಿಯಲ್ಲಿ ಅಡಿಕೆ ಸ್ಟಾಕ್ ಆಗಿದೆ, ಅವರು ತೆಗಿತಾ ಇಲ್ಲ ಅಡಿಕೆ. ಆದ ಕಾರಣ ಅಡಿಕೆಗೆ ಭಾಳ ರಿಜೆಕ್ಷನ್ ಐಟಮ್ಗೆಲ್ಲ ಭಾಳ ಡೌನ್ ಉಂಟು, ಸೇಲ್ ಆಗ್ತಾ ಇಲ್ಲ ರಿಜೆಕ್ಷನ್ ಐಟಮ್. ಎಲ್ಲ ವರ್ತಕರಿಗೂ ತೊಂದರೆ, ಕೆಲಸದವರಿಗೂ ತೊಂದರೆ, ತರುವ ರೈತರಿಗೂ ಅದಕ್ಕೆ ಬೆಲೆ ಇಲ್ಲ ಅಂತೇಳಿ ಅವರಿಗೂ ಬೇಜಾರಾಗ್ತಾ ಉಂಟು. ನಮಗೆ ಜಾಸ್ತಿ ರೇಟಿಗೆ ತೆಗೆದು ಈಗ ಕಮ್ಮಿಗೆ ತೆಗಿಲಿಕ್ಕೆ ಕಷ್ಟ ಆಗ್ತಾ ಉಂಟು ಅವರಿಂದ.
ಇನ್ನು ಇತ್ತೀಚೆಗೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ವಿದೇಶದಿಂದ ಆಮದಾಗುತ್ತಿರುವ ಅಡಿಕೆ ಬಗ್ಗೆ ಧ್ವನಿ ಎತ್ತಿದ್ರು. ಆದ್ರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಮುಂದಕ್ಕೆ ವರ್ತಕರೆಲ್ಲ ಸೇರಿ ಸಭೆ ಕರೆದು ಶಾಸಕರು ಸಂಸದರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವ ಯೋಚನೆಯಲ್ಲಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ವಿದೇಶಿ ಅಡಿಕೆ ಆಮದಿಗೆ ಬ್ರೇಕ್ ಹಾಕುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.